ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಉದಾಹರಣೆ ನಿಮ್ಗೆ ಹೇಳ್ಬಿಡ್ತಾರೆ. ತಾವೆಲ್ಲ ಕುರುಬ ಗೊಲ್ಲಾಳೇಶನ ಹೆಸರು ಕೇಳಿ ಅವಾಗ ಏನಂತಾರು? ವೀರ ಗೊಲ್ಲಾಳ ಏನಂತಾರೆ? ನಮ್ಗಂತಾರ ವೀರ ಅಂತ ಶಬ್ದ ಪಡ್ಕೋಕ ನೋಡ್ರಿ, ನಿಜ ಶರಣ ಅಂತ ಯಾರಿಗಂತಾರು? ಹೌದಿಲ್ರಿ? ವೀರ ಗಣಾಚಾರ್ಯ ಅಂತ ಯಾರಿಗಂತಾರು? ಚಿನ್ಮಯ ಜ್ಞಾನಿ ಅಂತ ಯಾರಿಗಂತಾರು? ಏ ನಾವು ಚಿನ್ಮಯ ಜ್ಞಾನಿ ಬಿಡ ಅಂತ ಹೆಸರು ಇಟ್ಕೊಂಡಿವಿ ಅಂದ್ರೆ ಅಕ್ಕೇನ್ರಿ? ವ್ಯೋಮಕಾಯ ಅಂತ ಯಾರಿಗಂತಾರು? ಮತ್ ಭಕ್ತಿ ಭಂಡಾರಿ ಅಂತ ಯಾರಿಗಂತಾರು? ನಮಗಂತಾರು. ಅವರೆಲ್ಲ ಹುದ್ದೆ ಅಂತದನ್ನ ಹೆಂಗೆ ಎಷ್ಟು ಶ್ರಮ ನೋಡ್ರಿ. ವೀರ ಗೊಲ್ಲಾಳೇಶ್ವರನ ಚರಿತ್ರೆ ನೀವು ಕೇಳಿ. ಯಾಕಂದ್ರ ಆ ಶ್ರದ್ಧೆ, ಆ ಭಕ್ತಿ ನಮ್ಮನ್ನು ಘನಮನ ಮಾಡ್ತದೆ. ಅದಕ್ಕೆ ಅಂತಸ್ತು ಆಸ್ತಿ ಏನು ಅವಶ್ಯಕತೆ ಇಲ್ಲ, ಜ್ಞಾನ ಪಾನ ಏನು ಸಾಲಿ ಹೋಗೋದು ಅವಶ್ಯ ಇಲ್ಲ. ನೋಡ್ರಿ, ವೀರ ಗೊಲ್ಲಾಳೇಶ್ವರ ಸಿಂದಗಿ ತಾಲೂಕಿನ ಒಂದು ಬಡಹಳ್ಳಿಯಲ್ಲಿ ಹುಟ್ಟಿ ಅವ್ರು ಏನ್ ಮಾಡ್ರು? ಕುರಿ ಕಾಯ್ತಿದ್ರು. ಕುರಿ ಕುರಿ ಕಾಯುವಾಗ ಈ ಶ್ರೀಶೈಲ ಮಲ್ಲಿಕಾರ್ಜುನ್ ಶ್ರೀಶೈಲ ಮಲ್ಲಿಕಾರ್ಜುನ್ ಯಾತ್ರಾ ಹೋಗ್ತಾರ ನಾವು, ಹೌದಿಲ್ರಿ? ನೀವು ಕಂಬಿ ತಂದು ಪಡ್ಕೋತೀರಿ, ಕಂಬಿ ಏನಾರು ಬಂದು ನಿಮಗೆಲ್ಲ ಇದು ಮಾಡ್ತಾನಿಲ್ರಿ? ಅಂದ್ರೆ ಆ ಶ್ರೀಶೈಲಕ್ಕೆ ಹೋಗಕ್ಕಾಗದ್ರು ಇಲ್ಲೇ ಕಂಬಿ ಪೂಜೆ ಮಾಡುವಂತ ಒಂದು ವಿಧಾನ. ಅವಾಗ ಅವನು ಏನಾಕತ್ರಿ, ಮನಸ್ಸು ಬರ್ತೈತಿ, ಎಲ್ಲೇ ಶ್ರೀಶೈಲಕ್ಕೆ ಹೋಗ್ಬೇಕಪ್ಪ ನಾನು, ಅಯ್ಯೋ ಭಕ್ತಿಪ್ಪ, ನನಗೆ ಯಾವ ಭಾಗ್ಯ ಹಾಕಿಲ್ಲ ಅಂತ ನಾವು. ಆದ್ರೆ ಅವ್ನು ಏನ್ ಗಂಟು ಬಿದ್ದವು? ಕುರಿ ಗಂಟು ಬಿದ್ದಾವ. ಅವ್ರ ಅಪ್ಪ ದೊಡ್ಡ ಕ್ಯಾಟವ, ಕುರಿ ಮೇ ಮಗ ಮಯಸ್ ಮಗನ ಕುರಿ ಕಟ್ಬಿಟ್ಟ. ಈಗ ಹೋಗ್ಬೇಕಂತಾನೆ ಕುರಿ ಅದಾವ, ಬಿಡ್ಬೇಕಂತಾನೆ ಮನಸ್ಸು ತಡಿವಾತ. ಎದ್ರ ಮೇಲೆ? ಪರಮಾತ್ಮ ನಾನು ಕಾಣ್ಬೇಕು, ನಾನು ಶ್ರೀಶೈಲ ಹೋಗ್ಬೇಕು, ಮಲ್ಲಿಕಾರ್ಜುನನ ಕಾಣ್. ಉತ್ಕಟ ಇಚ್ಛೆ, ಯಾರಿಗೆ ಶ್ರದ್ಧೆ ಮತ್ತು ಉತ್ಕಟ ಇಚ್ಛೆ ಇರ್ತೈತಿ ಅವ್ರ ಮನ ಘನ ಆಕೈತಿ ಅನ್ನೋಕ ಕುರುಬ ಗೊಲ್ಲಾಳೇಶ್ವರ. ಅವಾಗ ಈ ಬರೋ ಮಂದಿ ಹಾದಿ ಮಂದಿ ಹೋಗಿರ್ತೈತೆ ಹೆಂಗ ತಂಡ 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 ಅವ್ರೊಂದಿಟ್ಟು ವಿಚಾರನ ಮಾಡೋಣ. ಕಡಿಕೆ ಕುರಿ ಬಿಟ್ಟ ವಾರ ಆತನು ಮಟ್ಟಕ್ಕೆ ಅವ್ನು ಬಂದು ಏನ್ ಮಾಡ್ತಾನ, ಅವ್ನ ಮನಸ್ಸು ತಡಿಯಾಕಾಗ್ಲಿಲ್ಲ. ಅವಾಗ ಅಲ್ಲಿ ಬಂಟಾರು ನಿಂದ್ರಿಪ ನಾವು, ಯಾಕೋ ಅಂದ್ರ, ಏ ನಾನು ನಿಮ್ಮ ಮೇಲೆ ಬರ್ಬೇಕಂತ ಮಾಡೇನು ಅನ್ನೋ. ಅವ್ನು ಹಿಂದೆ ಕುರಿ ನೋಡ್ರಿ ನಗಾಕತ್ರ ಅವ್ರ, ಹುಚ್ಚ ಇರಾಮ ಒಬ್ಬದಿ, ಈ ಕುರಿ ಬಿಟ್ಟು ಬರ್ತಿ ಅಂದ್ರೆ ನಿಮ್ಮ ಅಪ್ಪ ಬಂದು ನಮ್ಮನ್ನ ಹಾಕ್ಯಾಕ ಬಂದು ಬಡ್ದಾನ. ಅಂಜಿಕೆ ಬರಲ್ರಿ, ನನ್ನ ಮಗನ ಹೆಂಗೆ ಕರ್ಕೊಂಡು ವಾರ ಅಂದ್ರೆ ಈಗ ಅನುಭವ ಮಟ್ಟಕ್ಕೆ ಬರೀಪ ಅಂದ್ರೆ ಬಂದು ಸಿಟ್ಟು ಹೇಳ್ತಾರಲ್ರ, ಅಲ್ಲಿ ಹೋಗಿ ಏನ್ ಮಾಡಾನಿ, ಈ ಕೆಲಸ ಮಾಡ.
ಹಂಗ ಏನಾದ್ರಿ ಕುರುಬ ಗೊಲ್ಲಾಳೇಶ್ಗ ಅವ್ರು ಬಂದವ್ರು ಏನಂದ್ರು, ಬ್ಯಾಡಪ್ಪ ಮಾರಾಯ, ನೀನ್ ಕುರಿ ಬಿಟ್ಟು ಬಂದೆ ಅಂದ್ರೆ ಕುರಿ ಹತ್ತಾರ ಹೋಗ್ತಾವು, ಮತ್ ಕರ್ಕೊಂಡು ಹೋದವ್ರು ನಮ್ಮನ್ ಬಂದೆ ಇನ್ಕ್ವೈರಿ ಆದಿತ್ತು ಅಂತ ಅವ್ರು ಏನ್ ಮಾಡ್ರು, ಇಲ್ರಿ ನಾ ಬರುವಂಗ ಆಗೈತಿ, ನಾ ಬರೋಣ ಅಂದ್ರ. ಏನ್ ಮಾಡಿದ್ರು, ಒಳಗೆ ಓಡಿ ಹಾದ್ಯಾಗ ಒಳಗೆ ಗಂಟು ಬಿದ್ದಪ್ಪ ಅಂದ ಅವ್ರು. ಅವಾಗ ಅವ್ರು ನಂದಯ್ಯ ಅಂತಕ್ಕಂಥ ಶರಣರು ಇರ್ತಾರೆ. ಅವ್ರು ಏನ್ ಮಾಡ್ತಾರೋ, ನೋಡಪ್ಪ ನೀ ಬರೋ ಅವಶ್ಯಕತೆ ಇಲ್ಲ, ನೀ ಬರೋ ಅವಶ್ಯಕತೆ ಇಲ್ಲ, ಏನ್ ಮಾಡ್ತೇವು, ನಾನು ನಿಮ್ಗೆ ಲಿಂಗ ತಗೊಂಡ್ಬರ್ತೇವ, ಆ ಲಿಂಗ ಪೂಜೆ ಮಾಡ, ಆ ಲಿಂಗ ಪೂಜೆಗೆ ಮಲ್ಲಯ್ಯ ಕಾಣಿಸ್ತಾನ ನಿಮ್ಗಂದ್ರು. ನಾನು ಕುರಿಯನ್ನು ಉಳಿದು ಮಲ್ಲಯ್ಯನು ಬಂದ ಅಂತ ತಿಳ್ಕೊಂಡು ಅವೇನ್ ಮಾಡಿದ, ಆಗ್ರಪ್ಪ ಅಂತ ನೋಡ್ರಿ, ಭಕ್ತಿಗೆ ಬೆಲೆ ಇಲ್ಲ. ಅವನಂತೆ ಒಂದಿಷ್ಟು ಹಣ ಇರ್ತಾವ, ಅವನಂತೆ ಒಂದಿಷ್ಟು ಅಂತಕ್ಕೆ ಏನ್ ಮಾಡ್ತಾವ್ರಿ, ಹಣ ಇರ್ತಾವ. ಅಷ್ಟು ಹಣ ಏನ್ ಮಾಡ್ಬಿಟ್ಟವ ಕೊಟ್ಟು ಅವ್ನಿಗೆ ಇದಷ್ಟೇ ಯಾಕಂತಿಲ್ಲ, ಲಿಂಗದ ಬೆಲೆ ಗೊತ್ತಿಲ್ಲ. ಆದ್ರೆ ನಮ್ಮ ಮಂದಿಗ ಲಿಂಗ ಹೆಂಗ್ರಿ ಸರ ಲಾಭ ಮಾಡ್ಕೋಕತ್ತೀರಿ ನೋಡ್ರಿ ಅಂತ, ಹೌದಲ್ರಿ, ಲೆಕ್ಕ ಹಾಕ್ತಾನ. ಆದ್ರ ಅವ ನಂದಯ್ಯ ಕೇಳಿದ ಕೂಡಲೇ ಅವ ಏನ್ ಮಾಡಿದ್ರಿ, ಕುರುಬ ಗೊಲ್ಲಾಳೇಶ ರೊಕ್ಕ ತೆಗೆದು ಕೊಟ್ಬಿಟ್ಟ. ಮೊದಲು ಲಿಂಗ ತೊಗೊಂಬರ್ರಿ, ನಾನು ಮಲ್ಲಯ್ಯನ ಕುಡ್ಕೋಬೇಕಾಯ್ತ. ಇವ್ರು ಏನ್ ಮಾಡ್ರು, ರೊಕ್ಕ ತೊಗೊಂಡ್ರು, ಭಾಳ ರೊಕ್ಕ ಸಿಕ್ಕಿರು. ರೊಕ್ಕ ತೊಗೊಂಡ್ರು, ತೊಗೊಂಡು ಹಾರು ಇವ್ರು ಹಾರು ಕುಲೆ ಇವ್ರಿಗೆ ಏನಾಯ್ತು, ಖುಷಿ ಆಯ್ತು. ಯಾಕ ರೊಕ್ಕ ಭಾಳ ಬಂದಾವ, ಯಾವ್ದು ಗೊತ್ತೇ ಇಲ್ಲ ಪಾಪ ಅದಕ್ಕೆ ಅಂತ ತಿಳಿದ ಇವನ್ ರೊಕ್ಕ ತೊಗೊಂಡು ಅಟ್ರು ಕೂಡಿ ಫುಲ್ ಚೇಂಜ್ ಮಾಡಿಬಿಟ್ರು. ಎಲ್ಲಿ ಸಿರ್ಸಲ್ದಾಗ. ಇವ್ರ ಆ ರೊಕ್ಕ ಮೋಸಕ್ಕೆ ಗದ್ದಲ್ದಾಗ ಲಿಂಗಾನ ತಗೊಲಿಲ್ಲ ಇವ್ರು, ಹೊಳ್ಳಿ ಬಂದ್ಬಿಟ್ರು. ನೀವ್ ಯಾಕೆ ಬಿಡ್ತಾನೆ, ಹಾದಿ ಕಾಕೊಂತ ಕುಂತಾನ ನಾವು, ಯಾವಾಗ ಬರ್ತಾರೋ ಲಿಂಗ, ಯಾವಾಗ ಬರ್ತಾರೋ, ಯಾವಾಗ ಬರ್ತಾರೋ ಫೋನ್ ಹಚ್ಚಿ ಹಚ್ಚಾಕತ್ತ. ಅವಾಗ ಫೋನ್ ಇರಾಕಿಲ್ರಿ ಮತ್ತೆ, ಹೌದಲ್ರಿ? ನೋಡ್ರಿ ಇವ್ರು ತಿಳ್ತಾರೆ ಹೇಳಿರು, ಇವ್ರು ಗುಣ ಅಂತಾರೆ ಇವ್ರು. ಅಂದ್ರ ಅವರ ಹಾದಿಯನ್ನ ಜಾತಕ ಪಕ್ಷಿ ಅಂತ ಕಾಯ್ತಿದ್ದ ಗೊಲ್ಲಾಳೇಶ. ಅವಾಗ ಇವ್ರು ಬಂದ್ರ, ಬಂದ್ ಅವ್ರೇನಂದ್ರು, ಇವ್ನು ನೋಡಿದ ಕೂಡಲೇ ನೆನಪಾತ ಅವ್ರ ಲಿಂಗಕ್ಕೆ. ನೋಡ್ರಿ ಅಂತ ಭಕ್ತಿ, ಇವನು ಭಕ್ತಿ ಅಂತದು ಅಲ್ಲಲ್ಲ, ಏನ್ ಬಾ ರೊಕ್ಕ ಬಳಸ್ಬಿಟ್ಟೆವು, ಮತ್ತ ಇಲ್ಲ ಅಂದ್ರೆ ಬಿಡ್ತಾನ ನಾವ, ರೊಕ್ಕ ಇಸ್ಕೊಂಡ್ ಹೋಗಿದ ಮಕ್ಕಳ ಕೊಡ್ರಿ ಅಂತ ಕಟ್ಟಿ ಹಾಕಿದಂದ್ರೆ ಏನ್ ಮಾಡೋದು, ಚಿಂತೆ ಬಂತ ಅವ್ರಿಗೆ. ಅವಾಗ ಏನ್ ಮಾಡ್ರು, ಅವಾಗ ಏನ್ ಮಾಡ್ರು, ನಂದೈ ಭಾಳ ಬೆರಿಕಿದ್ದ ಅಲ್ಲೇ ಕುರಿ ಹಾಕಿತ್ತು ಅನ್ನೋನ, ಲಿಂಗ ಅಂದ್ರೆ ಹಿಂಗೆ ಇರ್ತೈತಪ್ಪ, ಇದ ಲಿಂಗ ನೋಡ, ತಗೋ ಇದನ್ನ ಪೂಜೆ ಮಾಡೋದು. ಹ್ಮ್ ಅವ ಏನು ವಿಚಾರ ಮಾಡಲಿಲ್ಲ. ಅವ್ ಅವ್ನಿಗೆ ಏನೈತಿ ಗುರಿ, ಅದ ಲಿಂಗ ಅಂತೇಳಿ ಏನ್ ಮಾಡಿದ್ರು, ಪೂಜೆ ಏನ್ ಮಾಡಕ್ ಶುರು ಮಾಡ್ತಾನ. ಆ ಪೂಜೆ ಹುಚ್ಚು ಪೂಜೆ ಅಂತ ಅಪ್ಪ ಏನ್ ಮಾಡಕ್ ಬರ್ತಾನ ಅವನ, ಈ ಹುಚ್ಚು ಲಿಂಗ ಪೂಜೆಗೆ ಕುಂತ ತಿಳ್ಕೊಂಡು ಬಡಿಯಾಕ್ ಬರ್ತಾನ. ನೋಡ್ರಿ, ತಂದೆಯನ್ನ ನಾವ್ ಏನ್ ಮಾಡ್ತಾನ, ಬಡಿಯ ಕೊಲೆ ಮಾಡೋ ಮಟ್ಟಕ್ಕ ಗೊಲ್ಲಾಳೇಶ್ ಹೋಗ್ತಾನ. ಅದಕ್ಕೆ ವೀರ ಅಂದ್ರ ಅಂದ್ರ ಆ ಭಕ್ತಿಯ ಒಂದು ನೆಲೆ ತಂದೆಯನ್ನು ಲೆಕ್ಕಿಸಲಿಲ್ಲ ಅವ.
ಆ ದೇವರನ್ನ ಮೇಲೆ ವಿಶ್ವಾಸ ಇಟ್ಟಲ್ಲ, ಶ್ರದ್ಧೆ ಇಟ್ಟಲ್ಲ. ಅವಾಗ ಜಗಳ ಆದಾಗ ಹಿರಿಯರು ಕೊಡ್ತಾರ, ನೀವು ತಂದೆ ಮಕ್ಕಳು ಯಾಕೆ ಜಗಳ ಆಡಕತ್ತೀರಿ? ಇಲ್ರಿ, ಇವ್ ಬರೀ ಲಿಂಗ ಪೂಜೆ ಅಂತ ಕುಂತಾನ ನನ್ನ ಮಗ ಅಂದ್ರ ಅವ್ರು ಹೇಳ್ತಾರ, ಇಲ್ಲಪ್ಪ ನೀ ನಿಮ್ಮ ಅಪ್ಪ ನಿಮ್ಮನ್ನು ಬಿಡು, ಕಲ್ಯಾಣಕ್ಕ ಹೋಗು, ಅಲ್ಲಿ ನಿನಗ ನಿಜವಾದಂಥ ಜ್ಞಾನ ಸಿಗ್ತೈತೆ ಅಂದಾಗ ವೀರಗೊಲ್ಲ ಅವಂಗ ಆಸಕ್ತಿ ಇತ್ತಲ್ರಿ, ಅವ ಎಲ್ಲಿ ಹೋದ? ಕಲ್ಯಾಣಕ್ಕೆ ಹೋಗ್ತಾನ. ನೋಡ್ರಿ, ಅವ್ರ ವಚನ ಇಷ್ಟ ಅದಾವು, ಕೇವಲ ಹತ್ತು ವಚನ ಅದಾವ್ರು. ಹತ್ತು ವಚನದಾಗ ಒಂದ ವಚನ ಅರ್ಥ ಆಕತಿ, ಒಂದ ವಚನ ಅರ್ಥ ಆಕತಿ. ಆ ವಚನದಾಗ ಏನ್ ಬರ್ತಾರ ಕಡಿ ಸಾಲ, ಇದು ಭಾಳ ತಾಕತ್ ನಿಮ್ಗೆ. ಕಡಿ ಸಾಲದಾಗ ಏನ್ ಹೇಳ್ತಾರಲ್ಲ, ಎಲ್ಲೋ ಗೊಲ್ಲಾಳೇಶ ಬೀರೇಶ, ನೀ ನನಗ ಹಿಕ್ಕ್ಯಾಗ ಸಿಕ್ಕಿಬಿಟ್ಟಲ್ಲ ಯಪ್ಪ, ಎಂತ ಪುಣ್ಯ ನನ್ನಂತ. ನಾವು ಎಲ್ಲಿ ಸಿಕ್ಕ್ರಿ ಅವಾಗ? ಹಿಕ್ಕ್ಯಾಗ ಸಿಕ್ಕ. ನಮಗ ಜಾಟು ಗುಡಿಯಾಗೂ ಸಿಗವಲ್ಲ. ಹೌದಿಲ್ಲ? ಅಂದ್ರೆ ಅಲ್ಲಿ ನಮಗೇನಿಲ್ಲ ಶ್ರದ್ಧೆ, ಉತ್ಕಟ ಇಚ್ಛೆ. ಅವತ್ತವ ಆ ಹಿಕ್ಕಿಯನ್ನು ಪೂಜೆ ಮಾಡದೆ ಹೋಗಿದ್ದ, ಅವನ ಭಕ್ತಿ ಬೆಳಕಿಗೆ ಬರ್ತಿರ್ಲಿಲ್ಲ, ಅವನ ಕಲ್ಯಾಣಕ್ಕ ಹೋಗ್ತಿರ್ಲಿಲ್ಲ. ಅವರ ವಚನಗಳನ್ನು ಬಿಡಿಸೋದು ಅಷ್ಟು ಸುಲಭ ಅಲ್ಲ. ನೋಡ್ರಿ ಅರ್ಬಾಯ್ ಸರ್, ಅವನ್ನ ಒಂದಿಷ್ಟು ಯೂನಿವರ್ಸಿಟಿ ಹೋಗೋಣ, ಅವ್ರ ವಚನಗಳನ್ನು ನಾವು ಬೆಳಗಿನ ವಚನಗಳನ್ನು ಬಿಡಿಸೋದಷ್ಟು ಸುಲಭ ಅಲ್ಲ. ನಾವ್ ಏನ್ ಕೇಳಾರ ಅರ್ಥ ಆಗಿದ್ರೆ ಮತ್ತೆ ತಪ್ಪಾದಿತ್ತು.
ಕಬ್ಬಿಣದ ಕಡಲೆ ಅದಾವ.
ಕಬ್ಬಿಣದ ಕಡಲೆದವ ಅವ್ರು ಬಳಸಿದಂಥ ಶಬ್ದ ಎಂತೆಂತ ನಮ್ಮ ನಾಡಿನ ದೊಡ್ಡ ಅನುಭವಿಗಳು ಕೂಡ ಸಾಧ್ಯ ಇಲ್ಲ ಅದು. ನಾವು ಯಾಕೆ ಅದನ್ನು ಹೇಳ್ತಾ ಇಲ್ಲ ಅಂದ್ರೆ, ಏನೋ ಹೇಳಾಕೋ ಏನೋ ಹೇಳಿ ತಪ್ಪು ಅರ್ಥೈಸಬಾರದು. ಹೌದಲ್ರಿ? ಈಗ ಉದಾಹರಣೆ, ನೆರಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತ. ನಾವು ನೆರಮನೆ ದುಃಖಕ್ಕೆ ಅಳಬಾಡ ಅಂದ್ರ ಅಲ್ರಿ, ನಿಮ್ ಧರ್ಮ ದೈವೇ ಧರ್ಮದ ಮೂಲ ಅಂತೇರಿ, ಮಹಾ ಸಕಲ ಜೀವಾವಳಿಗೆ ಲೇಸ್ ಹಾಕ್ಯದ ಅಂತೇರಿ. ಈ ನೆರಮನೆ ದುಃಖಕ್ಕೆ ಅಳುವವ್ರ ಮೆಚ್ಚ ಅಂದ್ರ ಮತ್ತೆ ಇನ್ನೊಬ್ರ ದುಃಖದಾಗ ಭಾಗಿಯಾಗಬಾರ್ದು ಅಂದಂಗೆ ಆತಲ್ರಿ ಅಂತ ಒಬ್ಬ ಪ್ರಶ್ನೆ ಕೇಳಿದ. ಸರಿ ಆಕತ್ತಿಲ್ಲ ಅಂದ್ರೆ ಒಂದು ಸಾಮಾಜಿಕ ಅರ್ಥದೊಳಗೆ ನೋಡಿದ್ರೆ ಆ ವಚ- ವಚನ ಏನಾಗ್ತದೋ ತಪ್ಪು ಬರ್ತಾರ ಅಂದಂಗಾಯ್ತು. ಆದ್ರ ಆ ವಚನದ ಅರ್ಥ ಏನೈತಿಪ್ಪ ಅಂದ್ರ, ನಮ್ಮದು ಮಹಾಮನೆ. ನಮ್ಮದು ಯಾವ ಮನೆ ರೀ? ಇಲ್ಲಿ ನಾವು ಎದಕ್ಕೆ ಬಂದೆವು? ಪ್ರವಾಸಕ್ಕೆ ಬಂದೆವು ನಾವು. ಇದು ನೆರೆದ ಮನೆ, ನಾವೆಲ್ಲರೂ ನೆರೆದಂತ ಮನೆ. ಈ ನೆರೆದ ಮನೆಯ ದುಃಖಕ್ಕೆ ಕಷ್ಟಪಟ್ರೆ ಏನು ಬರೋದು ಹುಚ್ಚಿ ಅಂತ ಅವ್ರು ಹೇಳ್ಯಾರ. ನಾವೇನ್ ತಿಳ್ಕೊಂಡೆವು? ನಾವು ಎರಡು ದಿವಸ ಹೇಳಾರ, ಎಪ್ಪತ್ತು ವರ್ಷ ಹೊರ್ತೇವ, ಎಂಬತ್ತು ವರ್ಷ ಹೊರ್ತೇವ, ಟಿಕೆಟ್ ಬಂದ ಕೂಡಲೇ ಹತ್ತದಕ್ಕ. ಅದಕ್ಕ ಜೇಡರ ದಾಸಿಮಯ್ಯ ಒಡಲು ನನ್ನದು, ಪ್ರಾಣ ಎಷ್ಟು ಬೆರಿಕೆದೀವೋ ಮಾರಾಯಣಿ ಅಂತ ನಾವು. ಪ್ರಾಣ ನಿನ್ನ ಕೈಯಾಗ ಇಟ್ಕೊಂಡ ಭೂಮಿ ಮೇಲೆ ಬಿಟ್ಟು ಬಿಟ್ಟಿ ನಮ್ಮನ್ನ, ದೊಡ್ಡ ಲಪಂಗ ಆನಿ ಅಂತ ನಾವು. ಯಾರ ಜೇಡರ ದಾಸಿಮಯ್ಯ. ನೋಡ್ರಿ ಶರಣರು ಹೆಂಗ್ ಕಂಡಿರ್ತಾರೆ. ಅದಕ್ಕಾಗಿ ಶರಣ ಬಂಧುಗಳೇ, ಯಾರಲ್ಲಿ ಭಕ್ತಿ, ನಿಷ್ಠೆ, ಶ್ರದ್ಧೆ ಇವು ಮೂರು ಯಾರಿಗಿರ್ತಾವ? ಅದಕ್ಕೆ ಭಕ್ತಿ, ಜ್ಞಾನ, ವೈರಾಗ್ಯ ಯಾರಲ್ಲಿರ್ತಾವೋ ಅವರು ಪರಮಾತ್ಮನನ್ನ ಕಾಣುವಂತ ಒಂದು ಮಾರ್ಗವನ್ನು ಶರಣ ತೋರಿಸ್ಯಾರ. ಅಂತ ಶರಣ ಮಾರ್ಗದಲ್ಲಿ ನಾವು ನೀವೆಲ್ಲ ಸಾಗೋಣ, ಅನುಭವಪಥವನ್ನ ಆಲಿಸೋಣ. ಆ ನಿಟ್ಟಿನಲ್ಲಿ ಇವತ್ತ ಮಲ್ಲೂರು ಗ್ರಾಮದ ಎಲ್ಲ ಹಿರಿಯರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಯಾಕಂದ್ರೆ ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಾಗಾರ ಮಲ್ಲೂರಲ್ಲಿ ನಡೆದು ಯಶಸ್ವಿ ಕಾಣ್ತದೆ. ನಾಡಿನ ಮೂಲೆ ಮೂಲೆ ಎಲ್ಲ ಜನರು ಮತ್ತೆ ಯಾವಾಗ ಕಾರ್ಯಕ್ರಮ ಮಾಡ್ತಾರೆ ಅನ್ನಕತ್ತಾರ.
ಫೋನ್ ಹಚ್ಚ.
ಹೌದು, ಫೋನ್ ಹಚ್ಚಾಕತ್ತಾರ. ನಾವು ಇಟ್ಕೊಂಡು ಮತ್ತೆ ಯಾರ ಬಡದಿಡಾರ ಅಂತ ನಾವು ಹೆದರಿಕೆ ಆಗ್ತದೆ. ಹಗಲೆಲ್ಲ ಮಾಡ್ತೀವಿ, ಮಾಡೋಣ ನೋಡೋಣ ಅಂತ. ಅದಕ್ಕಾಗಿ ನಾವಿನ್ನ ದೊಡ್ಡವ್ರು ಬಿಡ್ತೇವೋ ಸಣ್ಣವ್ರು ಹಿಡಿತೇವೆ. ಸಣ್ಣ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕಾಗಿ. ಅದಕ್ಕಾಗಿ ತಮ್ಮ ಒಂದು ಸಹಕಾರ ಸಹಾಯ ಇವತ್ತ ಮನೆ ಮನೆಯಲ್ಲಿ ಮಹಾ ಎಷ್ಟು ಮನೆ ಆದ್ರಪ್ಪ ನೋಡ್ರಿ ಅಂತ ಮನೆ. ಅದಕ್ಕ ಶರಣರಿಲ್ಲದ ಊರು ನರವಿಂದೇ ಕಾಣಿರನ. ಶರಣರಿಲ್ಲದ ಊರು ಕುರಿ ದೊಡ್ಡ ಹೆಂಗಿರ್ತತೆ, ಮನುಷ್ಯರ ದೊಡ್ಡ ಅದು. ಹೌದಲ್ರಿ? ಇವತ್ತ ಹೊಸೂರೊಳಗೂ ಕೂಡ ಮಾಡ್ಯಾರ, ನಮ್ಮ ಪಕ್ಕದ ಗ್ರಾಮ ಹೊರಿಕೊಪ್ಪದೊಳಗೆ ಮಾಡ್ಯಾರ, ಇಂಗ್ಳಿಗೊಳಗೆ ಮಾಡ್ಯಾರ, ಇವತ್ತ ಮಾಟಾಳಿಯೊಳಗೆ ಕೂಡ ಮಾಡ್ಯಾರ. ಯಾರ್ರೀ ನಮ್ಮ ಇನ್ನೊಂದು ತುರ್ಕರ ಸಿಗೇಳಿ ಅಲ್ಲಿ ಹನ್ನೊಂದು ದಿವಸಗಳ ಕಾಲ ನೋಡ್ರಿ, ಬಹಳ ಅಚ್ಚುಕಟ್ಟು ಮಾಡಿ ಅವ್ರು ನೆನೆಸ್ಬೇಕು. ಎಲ್ಲ ಹಿರೇ ಮಠದವರು, ಚಿಕ್ಕ ಮಠದವರು, ಬೇಲಿ ಮಠದವರು, ಸಾಲಿ ಮಠದವರು ಎಲ್ಲರೂ ಕೂಡ ಏನ್ ಮಾಡ್ರು, ಉತ್ತಮ ಬರೇ ವಚನ ಬಿಟ್ಟು ಏನು ಹಾಡಲ್ಲ ಅವ್ರು. ನೋಡ್ರಿ, ಆ ಆ ಸಂಸ್ಕೃತಿ ಇಷ್ಟು ಚಂದ ಒಮ್ಮೆ ಕರ್ಕೊಂಬರ್ತೇನೆ ಅವ್ರು. ನನಗೆ ಭಾಳ ಆಸೆ ಆಗೈತೆ ಅವ್ರ ಮೇಲೆ. ಏನು ಹತ್ತು ಪೈಸಾ ಖರ್ಚಿಲ್ಲ ಅಲ್ಲಿ, ಅಡಿಗೆ ಮಾಡೋರು ಖರ್ಚಿಲ್ಲ, ಯಾವುದೇ ಖರ್ಚಿಲ್ಲ. ಅದಕ್ಕಾಗಿ ಬಹಳ ಚಂದ ಅಚ್ಚುಕಟ್ಟ ಅಷ್ಟು ಅಂಥ ಮನೆಯೊಳಗೂ ಕೂಡ ಜನರು ಭಕ್ತಿಯಿಂದ ಈ ಶರಣರ ಜೀವನ ಚರಿತ್ರೆ ಆಲಿಸಿದ್ರು. ಇನ್ನೊಂದು ಮಾತನ್ನ ಹೇಳಿಬಿಡ್ತೇನೆ, ಇಂಚಿಗೇರಿ ಸಂಪ್ರದಾಯ ಕೇಳಿರ್ಬೋದು. ಇಂಚಿಗೇರಿ ಸಂಪ್ರದಾಯ ಅವರು ಕೂಡ ನನ್ನ ಬರ್ರಿ ಅಂತ ಕರೆದ್ರು. ಅಲ್ಲಿ ಇಂಚಿಗೇರಿ ಸಂಪ್ರದಾಯದ ಮೂಲ ಯಾರಪ್ಪ ಅಂದ್ರ ನಮ್ಮ ಶರಣ ಪರಂಪರೆ. ನಾವೇನು ತಿಳ್ಕೊಂಡೆವು ಬೇರೆ. ಕಾಡ ಸಿದ್ದೇಶ್ವರ ಮೂಲ ಗುರುಗಳವ್ರು. ಅವ್ರನ್ನ ಕೇಳಿದೆ ಅಲ್ಲಿ ಪ್ರವಚನಕಾರ ಬಂದವ್ರು, ಕಾಡ ಸಿದ್ದೇಶ್ವರ ನಿಮ್ಮ ಮೂಲ ಗುರುಗಳ್ರಿ, ಅದರಿಂದ ಗುರುಲಿಂಗ ಜಂಗಮ ಮಹಾರಾಜರು, ಅದರಿಂದ ಇವೆಲ್ಲ ಮಹಾರಾಜರು ಬಂದ್ರಲ್ರಪ್ಪ ಒಪ್ಕೊಂಡ್ರು. ಹಂಗಾರೆ ಮೂಲ ಯಾವ್ದ್ರಿ? ಶರಣ ಸಂಪ್ರದಾಯ. ಈ ಶರಣರನ್ನು ಬಿಟ್ಟ ಜಗತ್ತಿನ ಎಲ್ಲಾ ಪರಂಪರೆ ಬೇಕಾದ ಪರಂಪರೆ ತಗೊಂಬರ್ರಿ. ಯಾಕ ಭಕ್ತಿ ಪರಂಪರೆ ಹುಟ್ಟಿದ್ದ ಹನ್ನೆರಡನೇ ಶತಮಾನದೊಳಗೆ ಅಂತ ಹೇಳ್ತಾ ತಮ್ಮೆಲ್ಲರೂ ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿದ್ದೀರಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.